ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? I hope ತಾವೆಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my channel. ತುಂಬ ದಿನಗಳೇ ಆಯಿತು ಲಾಗ್ ಮಾಡಿ. ನೋಡಿ, ನೈಟು 10:30. ನಾವು ಇಷ್ಟೊತ್ತಿನಲ್ಲಿ ಎಲ್ಲಿ ಹೊರಟಿದ್ದೀವಿ ಅಂದರೆ, ನನ್ನ ತಮ್ಮಂದು ಮ್ಯಾರೇಜ್ ಮೊನ್ನೆ ತಾನೇ ಬೆಳಗಾವಿನೆಲ್ಲ ಆಯಿತು ಅಂದ್ವಲ್ಲ. ಸೊ ಹಾಗಾಗಿ ಕೆಲವೊಂದಷ್ಟು ಜನ ರಿಲೇಷನ್ಸ್ ಆಗಲಿ ಫ್ರೆಂಡ್ಸ್ ಆಗಲಿ ತುಂಬ ದೂರ ಅಂತ ಬಂದಿರಲಿಲ್ಲ. ಅದಕ್ಕೋಸ್ಕರನೇ ಅಂದ್ಬಿಟ್ಟು ನಾವು ಇಲ್ಲ ಬ್ಯಾಂಗ್ಳೂರಲ್ಲೇ ಸಿಂಪಲಾಗಿ ಬೀಗರೂಟ ಇಟ್ಕೊಂಡಿದ್ವಿ. ಹಾಗಾಗಿ ಮುಂಚಿತವಾಗಿ ಹೊರಡೋಣ ಅಂತ ನಾನು 2 ಡೇಸ್ ಮುಂಚಿತವಾಗಿಯೇ ಹೊರಡಬೇಕಿತ್ತು. ಒಂದಷ್ಟು ಕೆಲಸಗಳಿರುತ್ತಲ್ಲ ಅಂದ್ಬಿಟ್ಟು ನೈಟೇ ನೋಡಿ ಬಟ್ಟೆ ಎಲ್ಲ ಪ್ಯಾಕ್ ಮಾಡಾಯಿತು. ಪಾಪಗಿನ್ನ ಬೆಡ್ಶೀಟು, ಸ್ವೆಟರು, ಈಗ ಅದಲ್ದಲ್ಲೇ ಮಳೆ ಬೇರೆ ಬಿಟ್ಟು ಬಿಟ್ಟು ಬರೋದು ಬೇರೆ ಶುರುವಾಗ್ಬಿಟ್ಟಿದೆ. ಅದಕ್ಕೋಸ್ಕರ ಎಲ್ಲ ಪ್ಯಾಕ್ ಮಾಡಿಟ್ಟೆ. ಮಕ್ಕಳಂತೂ ಅವರಪ್ಪ ಬೇಗ ಬರ್ತಾರೆ ಅಂತ ಕಾದು ಕಾದು ಇಬ್ರಿಗೂ ತುಂಬ ನಿದ್ದೆ ಬಂತು ಅಂತ ಕಾಣಿಸುತ್ತೆ. ಸೊ ನನ್ನ ಮಗನೂ ಬೇಗ ಮಲ್ಕೊಂಡ, ಪಾಪನೂ ಅಷ್ಟೇ ರೂಮಲ್ಲಿ ಹಾಗೆ ಮಲಗಿಸಿದ್ದೆ, ಅವಳು ನಿದ್ರೆ ಮಾಡ್ತಾಯಿದ್ಲು. ಲೇಟ್ ಬೇರೆ ಆಗೋಯ್ತು ನನಗೆ, ಯಾಕಂದರೆ ಈಗ ಅಮ್ಮ ಮನೆಗೆ ಹೋದರೆ ಬರೋದು ಆಲ್ಮೋಸ್ಟ್ ಒಂದು ವೀಕೇ ಆಗ್ಬೋದು. ಮತ್ತು ಹಾಗೆಲ್ಲ ಬಿಟ್ಟರೆ ಕೆಲಸಗಳು ಸರಿ ಹೋಗಲ್ಲ ಅಂತ ಒಂದು ಕಡೆಯಿಂದ ಒಂದಷ್ಟು ಏನೇನಿದ್ವು ಎಲ್ಲ ಜೋಡಿಸ್ಬಿಟ್ಟು ನಂತರ ಬಟ್ಟೆ ಪ್ಯಾಕೇಜೆಲ್ಲ ಮಾಡ್ಕೊಂಡು ಊಟ ಮಾಡಿ, ನಾವು ಊಟ ಮಾಡಿದ ಪಾತ್ರೆ ಎಲ್ಲ ನೀಟಾಗಿ ವಾಶ್ ಮಾಡಿ ರೆಡಿಯಾಗೋ ಹೊತ್ತಿಗೆ 10:30ನೇ ಆಗೋಯ್ತು. ಮಕ್ಕಳು ಕೂಡ ಇಬ್ಬರು ಮಲ್ಕೊಂಡ್ರು. ಈಗ ನಾನು ಮತ್ತೆ ಫೇಸ್ ವಾಶ್ ಎಲ್ಲ ಮಾಡ್ಕೊಂಡು ಸ್ವಲ್ಪ ಮಾಯ್ಶ್ಚರೈಸರ್ ಕ್ರೀಮ್ನ ಯೂಸ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಕ್ರೀಮ್ ಹಚ್ಕೊಳ್ಳೋಣ ಅಂತ ಎಲ್ಲ ತೆಗೆದಿಡ್ತಾ ಇದ್ದೆ. ಲಗೇಜ್ ಅಂತೂ ನಮ್ಮ 4 ಜನಕ್ಕೆ ನೋಡಿ ದೊಡ್ಡ ದೊಡ್ಡ ಬ್ಯಾಗೇ ಬೇಕು ಇಬ್ರಿಗೂ ತುಂಬಿಸ್ಕೊಳ್ಳೋದಕ್ಕೆ. ಅದ್ರ ಜೊತೆಗೆ ಈ ಬ್ಲ್ಯಾಂಕೆಟ್ಸು, ಸ್ವೆಟರು, ಟೋಪಿ ಇದೆಲ್ಲ ಇಟ್ಕೋತೀವಿ ಅಂದರೆ ಜಾಗನೇ ಸಾಲಲ್ಲ, ಆ ಥರ ಆಗಿಬಿಡುತ್ತೆ. ಇನ್ನೇನೆಲ್ಲ ರೆಡಿಯಾಗಿದ್ದೀವಿ. ಇನ್ನು ಹಸ್ಬೆಂಡ್ ಬಂದ ತಕ್ಷಣ ಹೊರಡೋದು. ಆ್ಯಕ್ಚುಲಿ ನಮ್ಮವ್ರು ಹೇಳಿದ್ದು ನಾನೇನಾದರೂ 8-9 ಗಂಟೆ ಅನ್ನೋಕೆ ಬಂದರೆ ಹೊರಡೋಣ, ಇನ್ ಕೇಸ್ ಲೇಟ್ ಆದರೆ ನೋಡೋಣ ಡೌಟು ಅಂದಿದ್ರು. ಬಟ್ ನನಗೂ ಕನ್ಫರ್ಮೇಷನ್ ಇರಲಿಲ್ಲ. ಬಂದಿರೋದೇ 10:30 11 ಗಂಟೆ ಆಗಿಬಿಟ್ಟಿದೆ ಇವತ್ತು, ಕರ್ಕೊಂಡು ಹೋಗ್ತಾರೋ ಇಲ್ವೋ ಅಂತ ಅದೊಂದು ಬೇರೆ ಇದು ಅನಿಸಿತ್ತು. ಅದಲ್ದಲೆ ಅವ್ರಿಗೆ ಬೇರೆ ಪಾಪ ಟ್ರಾವೆಲ್ ದೂರ ಅನಿಸಿರುತ್ತೆ. ಇನ್ನು ಅಲ್ಲಿಂದ ಹೋಗಿ ಬರೋದು, ಮತ್ತು ಮನೆಗೆ ಬಂದು ಅವರು ಊಟ ಮಾಡಿ ನಮ್ಮನ್ನು ಹೊರಡಿಸ್ಕೊಂಡು ಕರ್ಕೊಂಡು ಹೋಗೋದಕ್ಕೆ ಲೇಟ್ ಆಗುತ್ತೆ ಅಂದ್ಕೊಂಡೆ. ಅದೇ ರೀತಿಯೇ ಆಯಿತು. ನೈಟ್ ನಾವು ಹೊರಡಲಿಲ್ಲ. ಮತ್ತು ಮಾರ್ನಿಂಗು ಬೇಗನೆ ಎದ್ದು ಸ್ನಾನ ಗೀನ ಮಾಡ್ಕೊಂಡು ಮನೇಲಿ ದೇವ್ರ ದೀಪ ಹಚ್ಬಿಟ್ಟು ಮಾರ್ನಿಂಗೆ ನಾವಿನ್ನು ಹೊರಟ್ಬಿಟ್ವಿ. ಪಾಪುಗೂ ಅಷ್ಟೇ, ಅವಳಿಗೆ ನಿದ್ದೆನೇ ಆಗಿರಲಿಲ್ಲ. ಯಾಕಂದರೆ ಮಾರ್ನಿಂಗ್ 6:30 ನನಗೆ ಬೇಗನೆ ಎಬ್ಬರಿಸ್ಬಿಟ್ಟೆ. ಹಾಗಾಗಿ ಅವಳಿಗೂ ನಿದ್ದೆ ಆಗಿರಲಿಲ್ಲ. ಹಾಗೆ ನನ್ನ ಮಡ್ಲ ಮೇಲೆ ಹಾಗೆ ಮಲ್ಕೊಂಡಿದ್ಲು. ಇನ್ನು ನಾವು ಮಾತಾಡ್ಕೊಂಡು ಹೊರಟ್ವಿ. ಏನಂದರೆ ನಮ್ಮ ಹತ್ರದವ್ರದ್ದು ಯಾರ್ದಾದ್ರೂ ಮದುವೆ ಕಾರ್ಯಗಳು ಏನಾದರೂ ಫಂಕ್ಷನ್ ನಡೀತದೆ ಅಂದರೆ ಒಂದು ಸ್ವಲ್ಪ ಖುಷಿಯಾಗುತ್ತೆ. ಯಾಕಂದರೆ ಇದು ಪದೇ ಪದೇ ಆಗಲ್ಲ ಅಲ್ವಾ, ಮದುವೆ ಅನ್ನೋ ವಿಚಾರಣೆಗೆ ಲೈಫಲ್ಲಿ ಒಂದ್ಸಲನೇ ನಡೆಯೋದು.
ಸೊ ಅದೊಂಥರ ಎಕ್ಸೈಟ್ಮೆಂಟು ಅದ್ರದ್ದು ಫಂಕ್ಷನ್ಸ್ ಏನೇ ಒಂದಿದ್ರೂ ಅಷ್ಟೇ. ನೋಡಿ ಫುಲ್ ಮೋಡ ಆಗಿಬಿಟ್ಟಿದೆ, ಬಿಸಿಲೇ ಇಲ್ಲ ಸರಿಯಾಗಿ ಇತ್ತೀಚೆಗಂತೂ. ಒಂದು ಟೈಮ್ ಹೆವಿ ಬಿಸಿಲಿರುತ್ತೆ, ಒಂದೊಂದು ಟೈಮ್ ಇದ್ಕಿದಂಗೆ ಮಳೆ ಬರುತ್ತೆ. ಒಂಥರ ಎರಡು ಮಿಕ್ಸಪ್ ಆಗಿಬಿಟ್ಟಿದೆ, ಮಳೆ ಬಿಸಿಲು ಎರಡು ಅಂತಲೇ. ನೀನು ಆಲ್ಮೋಸ್ಟ್ ನಾವು ರೀಚ್ ಆಗ್ತಾ ಬಂದ್ವಿ. ನಮ್ಮ ಮನೆಯಿಂದ ನಾವು ಸೀದಾ ಅಮ್ಮ ಮನೆಗೆ ಹೊರಟ್ವಿ ಅಂದರೆ 1 ಅವರ್ ತಗೊಳುತ್ತೆ ಅಷ್ಟೇ, ಜಾಸ್ತಿ ಹೊತ್ತು ಏನೂ ಇರಲ್ಲ, ಬೇಗನೆ ಹೋಗ್ಬಿಟ್ಟು ರೀಚ್ ಆಗಿಬಿಡ್ತೀವಿ. ಇನ್ನು ಅಕ್ಕನ ಮಕ್ಕಳೆಲ್ಲ ಬಂದಿದ್ದರು. ಸುಮಾರು ದಿನ ಆಯಿತು ನಮ್ಮ ದೊಡ್ಡಕ್ಕನ ಮಕ್ಕಳೆಲ್ಲ ಬಂದು, ಆಲ್ಮೋಸ್ಟ್ 2 ಇಯರ್ಸ್ ಆಯಿತು ಅಂತಲೇ ಹೇಳ್ಬೋದು. ಸೊ ಮಕ್ಕಳಿಗೆಲ್ಲ ಸ್ವಲ್ಪ ತಿಂಡಿ ತಗೊಂಡೋಗೋಣ ಅಂದ್ಬಿಟ್ಟು ಇಲ್ಲೇ ನಮ್ಮ ಹಾಸನ್ ಬೇಕ್ರಿ ಅವರೇ ತುಂಬ ಪರಿಚಯ ನಮಗೆ. ಫಸ್ಟಿಂದಲೂ ನಾವು ಇಲ್ಲಿದ್ದಾಗ ಅವ್ರ ಹತ್ರನೇ ರೆಗ್ಯುಲರ್ ಕಸ್ಟಮರು. ಸೊ ಚೆನ್ನಾಗಿರುತ್ತೆ ಅವ್ರ ಹತ್ರ ಕ್ವಾಲಿಟೀಸ್ ಎಲ್ಲ, ಏನೇ ಒಂದು ತಿಂಡಿ ತಗೊಂಡ್ರು ಚೆನ್ನಾಗಿ ಮಾಡಿರ್ತಾರೆ. ಸೊ ಅಲ್ಲಿ ತಗೊಂಡು ಇನ್ನು ಅಮ್ಮ ಮನೆ ಹತ್ರ ಎಲ್ಲ ಹೊರಟ್ವಿ. ಹೋಗಿ ಬೆಳಗ್ಗೆ ಎಲ್ಲ ಇನ್ನು ಫ್ರೆಶಪ್ ಆಗಿ ತಿಂಡಿ ಗಿಂಡಿ ಊಟ ಎಲ್ಲ ಮುಗಿಸ್ಕೊಂಡು ಸಂಜೆ ಹೊತ್ತಿಗೆ ನಮ್ಮ ಬಾಬಾ ಕೂಡ ಬಂದಿದ್ದರು. ಇನ್ನು ಎಲ್ಲ ಕಾಫಿ ಮಾಡಿಕೊಟ್ರು ನಮ್ಮ ಚಿಕ್ಕಮ್ಮ ಅವರೆಲ್ಲ. ನಾವು ಆಚೆ ಎಲ್ಲ ನೋಡಿ ಕೂತ್ಕೊಂಡು ಅದು ಇದು ಮಾತಾಡ್ಕೊಂಡು ಕೂತಿದ್ವಿ. ಇನ್ನು ನಂತರ ಇನ್ನು ಗಿಫ್ಟ್ ಐಟಮ್ ಏನಾರು ತಗೊಳ್ಳೋಣ ಅಂದ್ಕೊಂಡ್ವಿ. ಅದರಲ್ಲಿ ನಮ್ಮ ದೊಡ್ಡಮ್ಮ ಗಿಫ್ಟ್ ಐಟಮ್ ಎಲ್ಲ ಬೇಡ, ಕೊಡೋದುಂಟು ಮುತ್ತೈದೆಯರಿಗೆಲ್ಲ ಬ್ಲೌಸ್ ಪೀಸ್ ಕೊಟ್ರೇ ಚೆನ್ನಾಗಿರುತ್ತೆ, ಸುಮ್ಮನೆ ಬಟ್ಲು ತಟ್ಟೆ ಅವೆಲ್ಲ ಬೇಡ ಅಂದರು. ಸೊ ಅದಕ್ಕೋಸ್ಕರ ಸರಿ ಅಂದ್ಬಿಟ್ಟು ಬಟ್ಟೆ ಅಂಗಡಿಗೆ ಹೋಗ್ಬಿಟ್ಟು ನಾವು ಅರಿಶಿನ ಕುಂಕುಮದ ಜೊತೆಗೆ ಬ್ಲೌಸ್ ಪೀಸ್ನೇ ಕೊಡೋಣ ಅಂದ್ಬಿಟ್ಟು ಒಂದಷ್ಟು ನೋಡ್ತಾಯಿದ್ವಿ. ಅದರಲ್ಲಿ ಈ ಕ್ವಾಲಿಟಿ ಪರವಾಗಿಲ್ಲ, ಚೆನ್ನಾಗಿತ್ತು. ಓಕೆ ಇದನ್ನೇ ತಗೊಳ್ಳೋಣ ಅಂತ ಇದೇ ಒಂದು 3-4 ಪ್ಯಾಕ್ನ ಇದೇ ಪ್ಯಾಕ್ ಮಾಡಿಸ್ಕೊಂಡು ಹೊರಟ್ವಿ. ಸುಮಾರು ಕಲರ್ಸ್ ಎಲ್ಲ ಇದ್ವು, ಕಾಟನ್ದಂತೆ, ಸಿಲ್ಕು, ಅದು ಇದು ಪ್ಲೈನ್ ಎಲ್ಲ. ಇನ್ನೇನು ತಗೊಂಡು ಇನ್ನು ಮಾರನೇ ದಿನ ಎಲ್ಲ ಸೀದಾ ನಾವು ಹಾಲ್ಗೆ ಹೊರಟ್ವಿ. ಬೀಗರೂಟದ ದಿನದ ವ್ಲಾಗ್ ಇದು ಆ್ಯಕ್ಚುಲಿ. ಇನ್ನೆಲ್ಲ ಬೇಗ ಬೇಗನೆ ಬಂದೆಲ್ಲ ರೆಡಿಯಾಗಿದ್ದರು. ನಾವು ಬರೋದಂತೂ ಸ್ವಲ್ಪ ಲೇಟಾಗೋಯಿತು, ಯಾಕಂದರೆ ಹಸ್ಬೆಂಡ್ ಡ್ರಾಪು ಪಿಕಪ್ಪು ಅದೇ ಆಗಿಬಿಡ್ತು. ಸೊ ನಾವು ಹೊರಡೋದು ಲೇಟಾಗಿ, ಒಂದು ಫಂಕ್ಷನ್ ಸ್ಟಾರ್ಟಾಗಿ 1 ಅವರ್ ಆದಮೇಲೆ ಹೋದ್ವಿ ಅಂತ ಕಾಣಿಸುತ್ತೆ, ಸ್ವಲ್ಪ ಲೇಟ್ ಆಗಿಬಿಡ್ತು. ಬಟ್ ಅಷ್ಟರೊಳಗಡೆ ಸುಮಾರು ಜನ ಎಲ್ಲ ಬಂದು ಊಟ ಎಲ್ಲ ಮುಗಿಸ್ಕೊಂಡಿದ್ರು. ಇನ್ನು ನಾನು ಬಂದು ನಮ್ಮ ಅಕ್ಕ ಆಲ್ರೆಡಿ ಸ್ವಲ್ಪ ಅರ್ಶಿನ ಕುಂಕುಮಕ್ಕೆಲ್ಲ ರೆಡಿ ಮಾಡಿದ್ಲು, ನಾನು ಬಂದು ಒಂದಷ್ಟೆಲ್ಲ ರೆಡಿ ಮಾಡಿದೆ. ಇನ್ನು ಅಡುಗೆನೂ ಅಷ್ಟೇ ತುಂಬ ಚೆನ್ನಾಗಿ ಮಾಡಿಸಿದ್ರು. ಏನಂದರೆ ತುಂಬ ಓವರಾಗೂ ಇಲ್ಲ, ಹಂಗಂತ ಹೆವಿ ಸಿಂಪಲ್ಲು ಇಲ್ಲ, ಒಟ್ಟಿನಲ್ಲಿ ಸಿಂಪ್ಲಿ ಸೂಪರ್ಬ್ ಅನ್ನೋ ರೀತಿಯಲ್ಲಿ ಚೆನ್ನಾಗಿ ಮಾಡಿದರು. ಇನ್ನು ನಮ್ಮ ರಿಲೇಷನ್ಸ್ ಎಲ್ಲ ಬಂದಿದ್ದರು, ನಾದಿನಿ ಹಸ್ಬೆಂಡು, ಇನ್ನು ನಮ್ಮ ದೊಡ್ಡಮ್ಮನ ಮಕ್ಕಳು, ಸೊಸೆ, ನಮ್ಮ ರಿಲೇಷನ್ ಕೆಲವೊಂದಷ್ಟು ಜನ, ನಮ್ಮ ಅತ್ತೆ ಮಕ್ಕಳು ಎಲ್ಲರೂ ಬಂದಿದ್ದರು. ಇದೆಲ್ಲ ಬಂದು ನಮ್ಮ ಅಮ್ಮನ ಮೊಮ್ಮಕ್ಕಳು ನೋಡಿ ಇಷ್ಟು ಜನ ಇದ್ದಾರೆ. ಇದರಲ್ಲಿ ನನ್ನ ತಮ್ಮ ತಂಗಿ, ಸಾರಿ ನನ್ನ ತಂಗಿ ಮಗ ಒಬ್ಬ ಮಿಸ್ಸಿಂಗು, ಇಲ್ಲೆಲ್ಲ ಆಡ್ಕೊಂಡಿದ್ದಾರೆ. ಸೊ ನಮ್ಮ ಫ್ಯಾಮಿಲಿ ಬಂದು ಸ್ವಲ್ಪ ದೊಡ್ಡದೇನೆ. ಅಷ್ಟರೊಳಗಡೆ ನನ್ನ ಫ್ರೆಂಡ್ ಕೂಡ ಬಂದರು, ಮಹಾಲಕ್ಷ್ಮಿ ಅಕ್ಕ ಅಂತ. ನಾನು ಆ್ಯಕ್ಚುಲಿ ವ್ಲಾಗ್ನ ನಾನೇ ಮಾಡಬೇಕಿತ್ತು, ನಾನು ಒಂದಷ್ಟು ವೀಡಿಯೋ ಎಲ್ಲ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ರೆ ಚೆನ್ನಾಗಿತ್ತು. ನಮ್ಮ ಅಕ್ಕನ ಮಗಳಿಗೆ ನಾನು ಕೊಟ್ಟಿದ್ದೆ.
ಮಾಡು ಅಂದರೆ ಅದೇನು ಅಂದ್ಬಿಡ್ತು, ಸ್ವಲ್ಪ ಆಟಗಳು ಜಾಸ್ತಿ ಅಲ್ಲ ಮಕ್ಳುಗಳಿಗೆ, ಅಲ್ಲಿ ಇಲ್ಲಿ ನೋಡ್ಕೊಂಡು ಕೆಲವೊಂದಷ್ಟು ಮಾತ್ರ 2 2 ಮಿನಿಟ್ಸು 1 1 ಮಿನಿಟು ಇಷ್ಟೇ ವಿಡಿಯೋ ಮಾತ್ರ ಕವರ್ ಮಾಡಿದ್ದು, ಜಾಸ್ತಿ ಮಾಡೋಕ್ಕೆ ಆಗಲಿಲ್ಲ. ಎಲ್ಲ ಮಿಕ್ಸಪ್ ಮಾಡಿ ಒಂದು ಲಾಗ್ ಇರಬೇಕಲ್ಲ, ಇವೆಲ್ಲ ಸ್ವೀಟ್ ಮೆಮೊರೀಸ್ ಎಲ್ಲ ಅಂದ್ಬಿಟ್ಟು ನಾನು ನನ್ನ ತಂಗಿನ ಕೈಲಿ ಹಾಗೂ ನಮ್ಮ ಅಕ್ಕನ ಮಗಳು ಸಿಂಚನನ ಕೈಲೇ ಕೊಟ್ಟಿದ್ದೆ. ಅವರೇ ಒಂದಷ್ಟು ಮಾತ್ರ ಕ್ಲಿಪ್ ವೀಡಿಯೋಸ್ ಮಾತ್ರ ಸ್ವಲ್ಪ ಸ್ವಲ್ಪನೇ ಮಾಡಿದರು, ಬಂದಷ್ಟು ಮಾತ್ರ ಇದರೆಲ್ಲ ಆ್ಯಡ್ ಮಾಡಿದ್ದೀನಿ. ಇವ್ರು ಬಂದು ನನ್ನ ತಮ್ಮನ ವೈಫ್ ಕಡೆಯವರು. ಇನ್ನು ಆ್ಯಕ್ಚುಲಿ ನಮ್ಮ ಹಸ್ಬೆಂಡ್ ಫ್ಯಾಮಿಲಿ ಎಲ್ಲ ನೋಡಿ ಇಲ್ಲಿ ಒಂದು ರೌಂಡ್ ಕೂತ್ಕೊಂಡ್ಬಿಟ್ಟಿದ್ದಾರೆ ಎಲ್ಲರೂ. ಸೊ ಇದನ್ನೆಲ್ಲ ಎಷ್ಟಾಗುತ್ತೆ ಅಷ್ಟು ಮಾತ್ರ ನನ್ನ ತಂಗಿ ಒಂದಷ್ಟು ಕವರ್ ಮಾಡಿದ್ದಾಳೆ. ಎಲ್ಲ ಆಲ್ಮೋಸ್ಟ್ ನಮ್ಮ ರಿಲೇಷನ್ಸೇ, ಅಕ್ಕಪಕ್ಕದವರು ಎಲ್ಲ. ಸುಮಾರು ಜನ ಬರೋದಿತ್ತು, ಕೆಲವರು ಮಳೆ ಅಂತ ಬಂದಿಲ್ಲ, ಇನ್ನು ಕೆಲವರು ದೂರ ಅಂತ ಬಂದಿಲ್ಲ. ಬಟ್ ಏನಂದರೆ ಒಂದು 100 to 150 ಮೆಂಬರ್ಸ್ಗೇನೋ ಮಾಡಿಸಿದ್ದು ಅಷ್ಟೇ. ಹತ್ರದ ರಿಲೇಷನ್ಸು ಹಾಗೂ ಫ್ರೆಂಡ್ಸು ಹಾಗೂ ಅವ್ರ ಕಂಪ್ನಿಯವ್ರು ಏನೇನಿದ್ರು ಅವ್ರುಗಳು ಮಾತ್ರ ಬಂದಿದ್ದರು. ಸೊ ಅಡುಗೆ ಮಾತ್ರ ತುಂಬಾ ಟೇಸ್ಟಿಯಾಗಿ ಮಾಡಿಕೊಟ್ಟಿದ್ರು. ಆ್ಯಕ್ಚುಲಿ ಭಟ್ರು ಬಂದು ನಮ್ಮೂರಿನವರೇ, ಅವರು ಸುಮಾರು ವರ್ಷದಿಂದ ನಮಗೆ ಪರಿಚಯನೇ. ನಮ್ದು ಏನೇ ಒಂದು ಫಂಕ್ಷನ್ ಇದ್ದರೂ ಕೆಲವೊಂದು ಫಂಕ್ಷನ್ಗೆಲ್ಲ ಅವರೇ ಬಂದು ಮಾಡಿಕೊಟ್ಟಿದ್ದು. ಹಾಗಾಗಿ ಈ ಸಲನೂ ಕೂಡ ನಾವು ಅವ್ರನ್ನೇ ಕರೆಸಿದ್ರು. ಅಡುಗೆ ಮಾತ್ರ ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಮಾಡಿದರು. ಇನ್ನು ನನ್ನ ತಂಗಿ ನೋಡಿದ್ರೆ ನೀಟಾಗಿ ನಾರ್ಮಲಾಗಿ ಔಟ್ಸೈಡ್ದೆಲ್ಲ ವೀಡಿಯೋ ಮಾಡಿ ಅಂದರೆ ಪಾಪ ಅವರು ಊಟ ಮಾಡ್ಬೇಕಾದ್ರೆ ಡೀಪಾಗಿ ಎಲ್ರದ್ದು ವೀಡಿಯೋ ಮಾಡ್ಕೊಂಡಿದ್ದಾಳೆ. ಕೆಲವರು ಪಾಪ ನಾಚ್ಕೊಂಡ್ರೋ ಏನೋ ಗೊತ್ತಿಲ್ಲ, ಒಂದು ಕಡೆಯಿಂದ ವೀಡಿಯೋ ಕವರ್ ಮಾಡ್ಕೊಂಡು ಬರ್ತಾಯಿದ್ಲು. ಒಟ್ನಲ್ಲಿ ಸುಮಾರು ಜನ ಬಂದಿದ್ದರು. ಇನ್ನು ಹಸ್ಬೆಂಡ್ ಆಫೀಸವರಾಗಲಿ, ಮತ್ತು ನಮ್ಮ ಅತ್ತೆ ಮಕ್ಕಳು ಹಾಗೂ ಇವರೆಲ್ಲ ಆ್ಯಕ್ಚುಲಿ ನಮ್ಮ ಅತ್ತೆ ಮಗಳು ಇಬ್ಬರು ಇದ್ದಾರೆ, ಹಾಗೂ ನಮ್ಮ ದೊಡ್ಡಮ್ಮನ ಮಗ ಕೂಡ ಬಂದಿದ್ದರು. ಹಾಗೆ ಬಂದು ಜಸ್ಟ್ 1 ಅವರ್ ಏನೋ ಇದ್ದರು ಅಷ್ಟೇ, ಯಾಕಂದರೆ ದೂರ ಬೇರೆ ಎಲ್ಲ ಹಾಸನಿಂದ ಬೇರೆ ಬಂದಿದ್ದು. ಹಾಗಾಗಿ ಎಲ್ಲ ಬಂದು ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಬಂದೋದ್ರು. ತುಂಬಾ ಖುಷಿ ಆಯಿತು. ಇನ್ನು ಇವರೆಲ್ಲ ಬಂದು ನಮ್ಮ ದೊಡ್ಡಮ್ಮ ಚಿಕ್ಕಮ್ಮಂದಿರು. ಇದು ಬಂದು ನಾವು 4 ಜನ ಹೆಣ್ಮಕ್ಳು ಹಾಗೂ ನನ್ನ ತಮ್ಮ. ನಮ್ಮ ಅಮ್ಮಗೆ ಆ್ಯಕ್ಚುಲಿ 5 ಜನ ಮಕ್ಕಳು. ನಮ್ಮ ದೊಡ್ಡಕ್ಕ, ನಮ್ಮ ಎರಡನೇ ಅಕ್ಕ, ನನ್ನ ತಮ್ಮ ಹಾಗೂ ನನ್ನ ತಂಗಿ, ನಾನು, ಇಷ್ಟು ಜನ ಇದ್ದೀವಿ. ಇನ್ನು ನಾವು ಕೂಡ ಒಂದಷ್ಟು ಫೋಟೋಸ್ ಎಲ್ಲ ಏನೇನು ತಗೋಬೇಕು ಎಲ್ಲ ತಗೊಂಡು ನಂತರ ನಾವು ಕೂಡ ಊಟಕ್ಕೆ ಹೊರಟ್ವಿ. ಊಟ ಎಲ್ಲ ಮುಗೀತು. ಇನ್ನು ಒಂದಷ್ಟು ಏನು ಫೋಟೋಗಳೆಲ್ಲ ತಗೋಬೇಕಿತ್ತು ಎಲ್ಲ ತೊಗೊಂಡ್ವಿ. ಎಲ್ಲ ಅಷ್ಟೇ ಬೇಗ ಮುಗಿಸ್ಕೊಂಡು ನಂತರ ಎಲ್ಲರೂ ಹೊರಟ್ರು. ಅದಲ್ದಲೆ ಅವತ್ತಿನ ದಿವಸನೇ ನಮ್ಮ ಚಿಕ್ಕಮ್ಮಂದು ವೆಡ್ಡಿಂಗ್ ಆ್ಯನಿವರ್ಸರಿ ಇತ್ತು. ಸೊ ಹಾಗಾಗಿ ಅವ್ರನ್ನೂ ರೇಗಿಸಿ ಅವ್ರಿಗೆಲ್ಲ ಒಂದಷ್ಟು ಇವಾಗಿನ ಟ್ರೆಂಡಿ ಫೋಟೋಗಳು ಏನೇನಿದೆ ಆ ಥರ ಪೋಸಸ್ ಎಲ್ಲ ಕೊಟ್ಟು ರೇಗಿಸ್ಕೊಂಡು ಹಾಗೆ ಫೋಟೋಸ್ ಎಲ್ಲ ತೆಗಿಸ್ತಾಯಿದ್ವಿ. ಇನ್ನು ಎಲ್ಲರೂ ಹೊರಟ್ರು. ಇನ್ನೇನಿದ್ರು ನಮ್ಮ ಅಕ್ಕ ಭಾವ ನಾವುಗಳು ಮಾತ್ರ ಇದ್ವಿ ಅಲ್ಲಿ. ನಾವು ಒಂದಷ್ಟು ಫೋಟೋಸ್ ಏನಿತ್ತು ಅಲ್ಲೆಲ್ಲ ಬೇರೆ ಕಡೆ ಹೋಗ್ಬಿಟ್ಟು ಫೋಟೋ ಶೂಟೆಲ್ಲ ಮಾಡಿಸಿದ್ವಿ. ನಮ್ಮ ಪುಣ್ಯಕ್ಕೆ ಏನಂದರೆ ಫಂಕ್ಷನ್ ಸ್ಟಾರ್ಟ್ ಆಗಿದೆ 12 ಗಂಟೆಗೆ. ಸೊ 12 ಗಂಟೆಯಿಂದ 5 ಗಂಟೆ ತನಕ ಮಳೆ ಅಂತೂ ಇರಲಿಲ್ಲ. ಫಂಕ್ಷನ್ ಹೇಗಿದ್ರು 4 ಗಂಟೆ 4:30ಗೆ ಮುಗ್ದೋಯ್ತು. ಕರೆಕ್ಟಾಗಿ 5 ಗಂಟೆ ಮೇಲೆ ಮಳೆ ಎಷ್ಟು ಇಟ್ಕೊತ್ತು ಅಂದರೆ ಜೋರು ಮಳೆ ಬಂದುಬಿಡ್ತು. ನಮ್ಗೆ ಅದೊಂದು ಪುಣ್ಯ, ಹೆಂಗೋ ಸದ್ಯಕ್ಕೆ ಎಲ್ಲರೂ ಬಂದು ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಊಟ ಮುಗಿಸ್ಕೊಂಡು ಹೊರಟ್ರಲ್ಲ, ಆಮೇಲೆ ಬಂತಲ್ಲ ಅಂದ್ಬಿಟ್ಟು. ನಾವು ನೋಡಿ ಇವಾಗ ಫೋಟೋ ಶೂಟ್ಗೆಲ್ಲ ಹೇಳ್ತಾಯಿದ್ರು, ನಾವು ಅಷ್ಟೇ ಅಕ್ಕ ತಂಗಿರೆಲ್ಲ ನಿಂತ್ಕೊಂಡು ತೆಗಿಸ್ತಾ ಇದ್ವಿ, ಒಬ್ರಿಗೊಬ್ರು ರೇಗಿಸ್ಕೊಂಡು. ಅದೇ ಟೈಮಿಗೆ ಅಡ್ಡ, ಅದು ಬೇರೆ ರೋಡ್ ಸೈಡ್ ಬೇರೆ ಅಲ್ವಾ, ಸ್ವಲ್ಪ ಬಸ್ಸು ಲಾರಿಗಳೆಲ್ಲ ಓಡಾಡ್ತಾಯಿದ್ವು. ಅಂಥದ್ರಲ್ಲೂ ಫೋಟೋಗ್ರಾಫರ್ ನೀಟಾಗಿ ಫೋಟೋಸ್ ಎಲ್ಲ ತೆಗ್ದು ಆ ಫೋಸು ಈ ಫೋಸೆಲ್ಲ ಹೇಳ್ತಾಯಿದ್ರು. ನಾವು ಅದ್ರ ತಕ್ಕನಾಗೆಲ್ಲ ನಿಂತ್ಕೊಂಡು ಒಂದಷ್ಟು ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ವಿ. ಚೆನ್ನಾಗಿತ್ತು ಮಾತ್ರ. ಅವತ್ತಂತೂ ದಿನ ಕಳೆದಿದ್ದೇ ಗೊತ್ತಾಗಿಲ್ಲ, ಅಷ್ಟು ಚೆನ್ನಾಗಿತ್ತು. ಇನ್ನೇನು ಸ್ಕೂಲೆಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ, ಇನ್ನು ಬೇಸಿಗೆ ರಜೆನೂ ಎಲ್ಲ ಮುಗ್ದೋಗಿದೆ. ಇನ್ನು ಕರೆಕ್ಟ್ ಟೈಮಲ್ಲಿ ಇದೊಂದು ಫಂಕ್ಷನ್ ಇತ್ತಲ್ವ, ಹೇಗಿದ್ರು ಇದು ಕೂಡ ಮುಗೀತಲ್ಲ ಅಂತ ನೋಡಿ ಫುಲ್ಲು ಮೋಡ ಬೇರೆ ಆಗ್ಬಿಟ್ಟಿತ್ತು. ಒಂದು ಕಡೆಯಿಂದ ಒಂದೊಂದೇ ಹನಿ ಒಂದೊಂದೇ ಹನಿ ಬರ್ತಾನೆ ಇತ್ತು. ನಿಂತು ನಿಂತಂಗೆ ಮಳೆ ಬೇರೆ ಜಾಸ್ತಿ ಕೂಡ ಆಗ್ಬಿಟ್ಟಿತ್ತು. ನನ್ನ ಮಗ ಬೇರೆ ವೀಡಿಯೋ ಮಾಡ್ತೀನಿ ಅಂದ್ಬಿಟ್ಟು ನೋಡಿ ಅರ್ಧಂಬರ್ಧ ಮಿಸ್ಕೊಂಡು ಹೇಗೆ ಮಾಡಿಬಿಟ್ಟಿದ್ದಾನೆ. ಅದು ಫೋನ್ ಬಂದು ಒಬ್ಬರು ಕೈಲಿದ್ದರೆ ಓಕೆ, ಒಂದು ಎರಡು ಮೂರು ಜನ ನಾನು ವೀಡಿಯೋ ಮಾಡ್ತೀನಿ ಅಂತ ಇಸ್ಕೊಂಡ್ಬಿಟ್ರೆ ನೋಡಿ ಈ ಥರ ಎಲ್ಲ ಅದಲು ಬದಲಾಗಿ ಹೇಗೇಗೋ ವೀಡಿಯೋಗಳು ಮಾಡ್ತಾ ಇರ್ತಾರೆ. ಇನ್ನು ತಮ್ಮನ ಹೆಂಡ್ತಿದ್ದು ಆಲ್ಮೋಸ್ಟ್ ಅವ್ರದ್ದು ಅಷ್ಟೇ ಫೋಟೋಶೂಟೆಲ್ಲ ಚೆನ್ನಾಗಾಯಿತು. ಅವ್ರದ್ದು ಆದಮೇಲೆ ನಾವು ಹೋಗಿದ್ದು. ನೋಡಿ ಲಾರಿ ಈ ಥರನೇ ಅಡ್ಡ ಬರ್ತಾನೇ ಇತ್ತು. ಇನ್ನು ಅದೆಲ್ಲ ಮುಗಿಸ್ಕೊಂಡು ಜೋರು ಮಳೆ ಬತ್ತಲ್ಲ ಅಂದ್ಬಿಟ್ಟು ಬೇಗ ಹೋಗಿ ನಾವು ರೂಮಲ್ಲಿ ಕುತ್ಕೊಂಡ್ಬಿಟ್ವಿ. ಅಂಥದ್ರಲ್ಲೂ ಸ್ವಲ್ಪ ಲೈಟಾಗಿ ನೆಂದ್ವಿ, ಅಂದರೆ ತುಂಬ ದೂರ ಏನಿರಲಿಲ್ಲ, ಒಂದು 10 ಹೆಜ್ಜೆ ಅಷ್ಟೇ. ಬೇಗ ಅಲ್ಲಿಂದ ಓಡಿ ಬಂದುಬಿಟ್ವಿ ಅಷ್ಟೇ ರೂಮ್ಗೆ. ಇನ್ನು ಬಂದೆಲ್ಲ ಕುತ್ಕೊಂಡಿದ್ವಿ. ಮತ್ತು ಎಲ್ರಿಗೂ ನಾನೇ ಫೋನ್ ಇಸ್ಕೊಂಡ್ಬಿಟ್ಟು ಎಲ್ಲರೂ ಒಂದೇ ಒಂದು ಸಲ ಆಯ್ ಮಾಡಿಬಿಡಿ, ಇನ್ನೇನು ಹೊರಟ್ವಲ್ಲ ಅಂದ್ಬಿಟ್ಟು ಸುಮ್ಮನೆ ಎಲ್ಲ ರೇಗಿಸ್ತಾ ಇದ್ವಿ. ಆ್ಯಕ್ಚುಲಿ ನನ್ನ ತಮ್ಮನ ಹೆಂಡ್ತಿ ಅಂತೂ ತುಂಬ ನಾಚ್ಕೊಳ್ಳೋದು ಜಾಸ್ತಿ, ಸೈಲೆಂಟು, ಜಾಸ್ತಿ ಮಾತಾಡಲ್ಲ. ಇದು ನಮ್ಮ ಅಕ್ಕನ ಮಗಳು ಸಿಂಚು, ಹಾಗೂ ನಮ್ಮ ಎರಡನೇ ಅಕ್ಕ ಇವರು ಗೋಲ್ಡನ್ ಕಲರ್ ಸ್ಯಾರಿ, ಹಾಗೂ ನಮ್ಮ ಮೊದಲನೇ ಅಕ್ಕ ಶೈನಿಂಗ್ ಕಲರ್ ಸ್ಯಾರಿ ಹಾಕ್ಕೊಂಡಿದ್ದಾರಲ್ಲ ಅವರು, ಮತ್ತು ನಮ್ಮ ದೊಡ್ಡ ಅಕ್ಕನ ಮಗಳು ಚಂದನ ಅಂತ. ನೋಡಿ ನನ್ನ ಮಗ ಬಂದಲ್ಲಿ ಕಿತಾಪತಿ ಮಾಡ್ತಾ ಇರೋದು. ಇನ್ನು ನಮ್ಮ ಅಕ್ಕನ ಮಗಳು ತನ್ಯ, ನನ್ನ ತಮ್ಮ, ಇನ್ನು ನಮ್ಮ ದೊಡ್ಡಮ್ಮ, ನಮ್ಮ ಭಾವ ಎಲ್ಲರೂ ಅಷ್ಟೇ ಇಲ್ಲೇ ಇದ್ವಿ. ನೋಡಿ ಮಳೆ ಯಾವ ರೇಂಜಿಗೆ ಬಂದಿತ್ತು. ಅಲ್ಲೇ ಅಕ್ಕಯ್ಯಮ್ಮನ ಬೆಟ್ಟ ಬೇರೆ ಇತ್ತಲ್ಲ, ಜೋರು ಮಳೆ ಬೇರೆ, ಒಂಥರ ಜರಿ ಥರ ಮೇಲಿಂದ ಹರ್ಕೊಬರ್ತಾಯಿತ್ತು. ಚೆನ್ನಾಗಿತ್ತು ಅದೊಂಥರ ವೀವ್ ನೋಡೋದಕ್ಕೆ. ಹೇಳ್ಬೇಕಂದ್ರೆ ಒಟ್ಟಿನಲ್ಲಿ ಫಂಕ್ಷನ್ ಮಾತ್ರ ತುಂಬ ಸಿಂಪಲಾಗಿ ಚೆನ್ನಾಗಾಯ್ತು ಅಂತಲೇ ಹೇಳ್ಬೋದು. I hope ತಮ್ಮೆಲ್ರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆಲ್ಲ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ನನ್ನ ಈ ಒಂದು ಚಾನಲ್ನ ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you for watching.